ರಾಜ್ಯಾದ್ಯಂತ ನಮ್ಮ ಈ ಮುಷ್ಕರ ನಡೀತಾ ಇದೆಯೋ, ನಮ್ಮ ಲೆಕ್ಕಾಧಿಕಾರಿಗಳ ಮುಷ್ಕರ, ಇದನ್ನ ಮುಷ್ಕರ ಮಾಡ್ತಾ ಇದ್ದಾರೆ ಲೆಕ್ಕಾಧಿಕಾರಿಗಳು ಅಂತ ಹೇಳೋದಕ್ಕೆ ಕೂಡ ನಮ್ಗೊಂಥರ ನೋವಾಗತ್ತೆ. ಎಲ್ಲ ಸಾರ್ವಜನಿಕರಿಗೂ ರೈತರಿಗೂ ಅವರೇ ಬೆನ್ನೆಲುಬು. ಅಂಥವ್ರನ್ನ ಬ ತಗೊಬಂದು ರೋಡಲ್ಲಿ ಕೂರಿಸಿದ್ದೀರಾ ಅಂದರೆ ಈ ಸರ್ಕಾರಕ್ಕೆ ಎಷ್ಟು ಮಟ್ಟಕ್ಕೆ ಎಷ್ಟು ಮಟ್ಟಕ್ಕೆ ಜನಗಳ ಮೇಲೆ ಅಧಿಕಾರಿಗಳ ಮೇಲೆ ಗೌರವ ಇದೆ ಅಂತ ಗೊತ್ತಾಗ್ತಾ ಇದೆ. ನಮ್ಮ ನೌಕರರ ಅಧ್ಯಕ್ಷರಾದಂಥ ನಮ್ಮ ಅರವಿಂದ್ ಅಣ್ಣ ಅವರು ಅವ್ರ ನೇತೃತ್ವದಲ್ಲಿ ಏನು ಮುಳಬಾಗಿಲಲ್ಲಿ ನಡೀತಾ ಇದೆಯೋ ಅವರು ನ್ಯಾಯ ರೀತಿಯಾದ ಬೇಡಿಕೆಗಳು ಏನು, ಅವರು ನಮಗೆ ನಮ್ಗೆ ಸಂಬಳ ಜಾಸ್ತಿ ಮಾಡಿ ಇನ್ನೊಂದು ಮಾಡಿ ಅಂತ ಕೇಳ್ತಾ ಇಲ್ಲ. ಅವ್ರ ಮೇಲೆ ಒತ್ತಡ ಹಾಕಬೇಡಿ, ಇರೋ ಲೆಕ್ಕಾಧಿಕಾರಿಗಳ ಮೇಲೆ ಒತ್ತಡ ಮಾಡಬೇಡಿ. ಈಗ ಹೆಣ್ಮಕ್ಳಿರ್ತಾರೆ, ಅವ್ರಿಗೆ ಅವರು ಲೆಕ್ಕಾಧಿಕಾರಿಗಳಾಗಿರ್ತಾರೆ, ಅವ್ರಿಗೆ ಡೆಲಿವರಿ ಆಗಿರುತ್ತೆ, ಅವ್ರಿಗೆ ಸರಿಯಾದ ವೇತನ ಕೊಡಲ್ಲ, ಆ ರಜೆಗಳು ಕೊಡಲ್ಲ. ಅವರು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೂ ಅವ್ರಿಗೆ ವಿಪರೀತವಾದ ಒತ್ತಡ ಇರುತ್ತೆ. ಒಬ್ಬರು ಮಾಡೋ ಕೆ ನಾಲ್ಕು ಜನ ಮಾಡೋ ಕೆಲಸ ಒಬ್ಬರು ಮಾಡ್ತಾರೆ. ಅವರು ಮನುಷ್ಯರೇ ಅಲ್ವಾ? ಅವ್ರು ಎಷ್ಟು ಸರ್ಕಾರದ ನೌಕರರಾದ್ರೂ ಅವರು ಮನುಷ್ಯರೇ. ಅದನ್ನ ಯಾಕೆ ಪರಿಗಣನೆಗೆ ಈ ಸರ್ಕಾರ ತಗೊಂತಾ ಇಲ್ವೋ ಅರ್ಥ ಆಗ್ತಾ ಇಲ್ಲ. ಸರಿಯಾದ ಏನು ಕಂಪ್ಯೂಟರ್ಸ್ ಕೊಡಲ್ಲ, ಮೊಬೈಲಲ್ಲೇ ಮಾಡಿ ಅಂತಾರೆ. ಅವ್ರು ಸ್ವಂತಕ್ಕೆ ತಗೊಂಡಿರೋ ಏನು ಸರ್ಕಾರದಿಂದ ಕೊಡ್ತಿರ್ತಾರೆ ಅವ್ರ ಮೊಬೈಲು, ಅವ್ರಿಗೆ ಅದಕ್ಕೇನು ನೆಟ್ಟು ಎಲ್ಲ ಹಾಕ್ಸೋದೇನು ಸರ್ಕಾರನ ಹಾಕ್ಸುತ್ತೆ, ಅವ್ರು ಸ್ವಂತ ದುಡ್ಡಲ್ಲೇ ಹಾಕ್ಸ್ಕೋಬೇಕು, ಮಾಡಬೇಕು. ಅವ್ರಿಗೆ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ರು ಅವ್ರು ಕೇಳ್ತಾ ಇರೋ ನ್ಯಾಯ ರೀತಿಯಾದ ಬೇಡಿಕೆಗಳನ್ನ ಯಾಕೆ ಈಡೇರಿಸ್ತಾ ಇಲ್ಲ? ಸರ್ಕಾರ ನೌಕರಿಗೆ ಈ ಪರಿಸ್ಥಿತಿ ಅಂದ್ರೆ ಸಾರ್ವಜನಿಕರಿಗೆ, ರೈತರಿಗೆ ಇನ್ನೆಷ್ಟು ಮಾತ್ರ ಈ ಸರ್ಕಾರ ಹೊಂದ್ಕೊಂಡು ಹೋಗೋದಂತ ಅರ್ಥ ಆಗ್ತಾ ಇಲ್ಲ. ಈ ಒಂದು ಈ ಒಂದು ಮುಷ್ಕರ ಏನ್ ನಡೀತಾ ಇದೆಯೋ, ಲೆಕ್ಕಾಧಿಕಾರಿಗಳ ಮುಷ್ಕರ ಏನ್ ನಡೀತಾ ಇದೆಯೋ, ಇದರಿಂದ ಸುಮಾರು ರೈತರು ಪರದಾಡ್ತಾ ಇದ್ದಾರೆ. ಒಂದು ಏನೋ ಒಂದು ಡೆತ್ ಸರ್ಟಿಫಿಕೇಟ್ ತಗೊಳಕ್ಕೆ, ಒಂದು ಜನನದ ಪತ್ರ ಪತ್ರ ತಗೊಳೋದಕ್ಕೆ, ಅಥವಾ ಅದಾಲತ್ತು ಒಂದು ಒಂದು ಸೈನ್ ಮಾಡಿಸ್ಕೊಳೋದಕ್ಕೆ ಪರದಾಡ್ತಾ ಇದ್ದಾರೆ. ಈಗ ನೋವು ತಿಂತ ಇರೋದು ಮುಷ್ಕರದಲ್ಲಿ ಕುತ್ಕೊಂಡಿರೋರ್ಗಿನ್ನ ಹೆಚ್ಚಾಗಿ ರೈತರು ಇವ್ರಿಗೋಸ್ಕರ ಬ ಓಡಾಡ್ತಾ ಇದ್ರಲ್ಲ, ಅವ್ರು ನೋವು ತಿಂತಾ ಇದ್ದಾರೆ. ಅವ್ರನ್ನ ಪರಿಗಣನೆಗೆ ತಗೊಂಡು ಇವ್ರು ಕೇಳ್ತಾ ಇರೋ ನ್ಯಾಯ ರೀತಿಯಾದ ಬೇಡಿಕೆಗಳು ಏನಿದೆಯೋ ಅದು ಕೂಡಲೇ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಾಗ್ಲಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಇದನ್ನ ಕೂಡಲೇ ಕೈಗೆತ್ಕೊಂಡು ಕೂತು ಮಾತಾಡಿ ಇವ್ರದ್ದು ಬೇಡಿಕೆಗಳು ಈಡೇರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾದ್ಯಂತ ಸಂಪೂರ್ಣವಾದ ಬೆಂಬಲ ಕೊಟ್ಟು ರಾತ್ರಿ ಹಗಲು ಅನಿರ್ದಿಷ್ಟ ಅವಧಿ ಧರಣಿಗೆ ಕೂರೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ರಾಜ್ಯಾದ್ಯಂತ ಇವತ್ತಿನ ದಿನ ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ಮೂರನೇ ದಿನ ಕಾಲಿಟ್ಟಿದ್ದೀವಿ. ಈಗಾಗಲೇ ಕಳೆದ ವರ್ಷ ಸೆಪ್ಟೆಂಬರ್ ಇಪ್ಪತ್ತಾರರಂದು ನಾವು ಸುಮಾರು ಎಂಟು ದಿನಗಳ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಆಗಿನ ಸರ್ಕಾರದ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳು ಕರೆದು ನಿಮ್ಮ ಸಮಸ್ಯೆಗಳು, ಬೇಡಿಕೆಗಳು ಏನಿದೆ ಅದನ್ನು ಹಂತ ಹಂತವಾಗಿ ಬಗೆಹರಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದರು. ಈವರೆಗೂ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿರೋದ್ರಿಂದ ಆದ್ದರಿಂದ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಏನು ಸರ್ಕಾರದ ಮುಂದೆ ಬಹುದೊಡ್ಡ ಬೇಡಿಕೆಗಳೇನು ಇಟ್ಟಿಲ್ಲ. ಬೇಸಿಕ್ ಬೇಸ್ ಲೆವೆಲಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬೇಸಿಕ್ ರಿಕ್ವೈರ್ಮೆಂಟ್ಸ್ ಕೇಳ್ತಾ ಇದೀವಿ ಅಷ್ಟೇ. ಇನ್ನೇನು ದೊಡ್ಡ ಸಮಸ್ಯೆಗಳು ಕೇಳ್ತಾ ಇಲ್ಲ ನಾವು. ಅದೇ ರೀತಿಯಾಗಿ ನಮ್ಮನ್ನು ಒತ್ತಡದಿಂದ ಒತ್ತಡ ಮುಕ್ತ ಕೆಲಸ ಮಾಡಿ ಕೆಲಸ ತಗೊಳ್ಳಿ ನಮ್ಮ ಹತ್ರ ನೀವು ಅಂತ ಹೇಳ್ತಾ ಇದ್ದೀವಿ. ಅದು ಬಿಟ್ಟು ನಮ್ಗೆ ಏನಂದರೆ ಒಂದು ಇಪ್ಪತ್ತಾರು ಕೆಲಸ ಹೇಳ್ತಾರೆ ಒಂದೊಂದ್ಸಲಿ. ಒಂದೇನೋ ಅಂತಾರೆ ಆಧಾರ್ ಸೀಡಿಂಗ್ ಅಂತಾರೆ, ಲ್ಯಾಂಡ್ ಬೀಟ್ ಅಂತಾರೆ, ಬೋತ್ರುಕುಮ್ ಅಂತಾರೆ, ಒನ್ ಟು ಫೈವ್ ಅಂತಾರೆ. ಇವೆಲ್ಲ ಮಾಡಬೇಕಾದ್ರೆ ನಮ್ಗೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನಿದೆ, ಬೆಳೆ ಸಮೀಕ್ಷೆ ಅಂತ ಹೇಳ್ತಾರೆ. ಈ ಬೇಸಿಕ್ಸ್ ರಿಕ್ವೈರ್ಮೆಂಟ್ ತಿಳಿಸಿದ್ರೆ ನಾವು ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಈ ಸರ್ಕಾರ ಇದಕ್ಕೆ ನಮಗೆ ಸಕಾರಾತ್ಮಕತೆ ಸ್ಪಂದಿಸೋವರೆಗೂ ನಾವು ಈ ಮುಷ್ಕರವನ್ನು ಮುಂದೂಡ್ತೀವಿ, ಹಂಗೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಹಂತದಲ್ಲಿ ಮುಷ್ಕರ ಏನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾಲ್ಕು ತಿಂಗಳ ಹಿಂದೆ ಎರಡನೇ ಒಂದು ಮೊದಲನೇ ಹಂತದಲ್ಲಿ ಮುಷ್ಕರ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದು, ನಮ್ಮ ಸರ್ಕಾರ, ಈಗಿನ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸ್ತೇವೆ ಅಂತ ಒಂದು ಭರವಸೆ ನೀಡಿದ್ದರು. ಆ ಭರವಸೆಗಳು ಯಾವುದೇ ಸಕಾರಾತ್ಮಕವಾಗಿ ಈಡೇರುವುದಿಲ್ಲ. ಆದ್ದರಿಂದ ಎರಡನೇ ಹಂತದಲ್ಲಿ ಮೂರನೇ ದಿನ ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಈ ನಮ್ಮ ಬೇಸಿಕ್ ನೀಡ್ಸ್ ಏನು, ಮೊಬೈಲು, ಲ್ಯಾಪ್ಟಾಪ್ಸು ಹಾಗೂ ನಮ್ಮ ಆಫೀಸ್ ರೂಮ್ಸು. ಈಗ ನಮ್ಮ ರಾಜ್ಯದಲ್ಲಿ ಅರವತ್ತು ಪರ್ಸೆಂಟ್ ಹೆಣ್ಮಕ್ಕಳು ಗ್ರಾಮ ಆಡಳಿತ ಅಧಿಕಾರಿಗಳಿದ್ದು, ಅವರಿಗೆ ಯಾವುದೇ ಆಫೀಸ್ ರೂಮ್ಸು ಯಾವುದು ಇರೋದಿಲ್ಲ. ಆದ್ದರಿಂದ ನಾವು ಬೇಸಿಕ್ಸ್ ಇಪ್ಪತ್ತ್ಮೂರು ಬೇಸಿಕ್ ನೀಡ್ಸ್ ಕೇಳಿದ್ದೇವೆ. ಆ ಈ ಆ ನೀಡ್ಸನ್ನು ಆದಷ್ಟು ಬೇಗ ನಮ್ಮ ಬೇಸಿಕ್ ನೀಡ್ಸ್ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಡ ನೀಡಿ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.
ರವಿ
ನಮಸ್ಕಾರ. ದಿನ ನಾವೇನು ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದೀವಿ.
ಹಾಂ
ಈ ಹಿಂದೆ ನಾವು ಒಂಬತ್ತು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮೊದಲನೇ ಹಂತದಲ್ಲಿ ಮುಷ್ಕರ ಮಾಡ್ತೀವಿ.
ಹಲೋ ಸಿನಣ್ಣ, ಹಲೋ ಹಲೋ
ಇದರ ಫಲವಾಗಿ ಮಾನ್ಯ ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳು ಮೂರನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರನ್ನ ಕರೆಸಿ ಸಭೆ ನಡೆಸ್ತಾರೆ.
ಹಾಂ ಹಾಂ ಸಿನಣ್ಣ,
ಈ ನಮ್ಮ ಏನು ಬೇಡಿಕೆಗಳನ್ನ ನಾವು ಇಟ್ಟಿದ್ದೀವಿ, ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅನ್ನೋಂಥ ಭರವಸೆ ನೀಡ್ತಾರೆ.
ರವಿ ಟಿಫನ್ ಆಯ್ತಾ? ಇದ್ದೀರಾ ಟೌನಲ್ಲಿ?
ಆದರೆ ಸುಮಾರು ನಾಲ್ಕು ತಿಂಗಳು ಕಳೀತಾ ಇದೆ.
ಅದೇ ಒಂದು ಒಂದು ಮುಷ್ಕರ ಮಾಡ್ತಾ ಇದ್ದೀವಿ.
ನಮ್ಮ ಸರ್ಕಾರದ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಏನು ನಮ್ಮ ಭರವಸೆ ನೀಡಿದ್ರು, ಯಾವುದೇ ಭರವಸೆ ಇದುವರೆಗೂ ಈಡೇರಲಿಲ್ಲ.
ಅದಕ್ಕೆ ನಮ್ಮ ಸಂಘದಿಂದನೂ ಒಂದು ಹಾಂ
ನಮ್ಮ ಪರವಾಗಿ ನಾವು ನೀ ನಾವು ಇಟ್ಟಂತಹ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸುವುದು ಈಡೇರಿಸುವ ಪರವಾಗಿ ಇದುವರೆಗೂ ಯಾವುದೇ ಒಂದು ಆದೇಶವನ್ನು ನಾವು ಪಡೀಲಿಲ್ಲ.
ಹಾಂ ಮಾಡಿ.
ಆದ ಕಾರಣ ನಮ್ಮ ರಾಜ್ಯ ಸಂಘ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮತ್ತೆ ಎರಡನೇ ಅವಧಿ ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡಬೇಕು ಅಂತ ತೀರ್ಮಾನ ಮಾಡಿದ ಸಲುವಾಗಿ ಈ ದಿನ ನಾವು ತಾಲೂಕು ಮಟ್ಟದಲ್ಲಿ ತಾಲೂಕು ಕಚೇರಿ ಎದುರುಗಡೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಮುಷ್ಕರಕ್ಕೆ ಈ ನಮ್ಮ ತಾಲೂಕು ರೈತ ಸೇನೆ ಹಾಗೂ ಹಸಿರು ಸೇನೆ ಎರಡೂ ಸಂಘ ನಮ್ಮ ಬೆಂಬಲ ನೀಡೋದು ನಮಗೆ ಇನ್ನಷ್ಟು ನಮ್ಮ ಬೆಂಬಲಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗಿದೆ. ಇವರು ನಮ್ಮ ಬೆಂಬಲ ನೀಡೋದಕ್ಕೆ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಏನೀಗ ಬೇಡಿಕೆಗಳನ್ನ ಇಟ್ಟಿದ್ದೀವಿ, ಇದು ನಾವು ಕೇಳ್ತಾ ಇರೋ ಬೇಡಿಕೆಗಳು ನ್ಯಾಯಯುತವಾಗಿದೆ. ನಾವು ಕೆಲಸ ಮಾಡಲ್ಲ ಅಂತ ಇಲ್ಲ, ಖಂಡಿತ ಕೆಲಸ ಮಾಡ್ತೀವಿ. ನಾವು ಸರ್ಕಾರಿ ನೌಕರರು, ಕೆಲಸ ಮಾಡೋದಕ್ಕೇನೆ ಇದ್ದೀವಿ, ಕೆಲಸ ಮಾಡ್ತೀವಿ. ಆದರೆ ನಾವು ಕೆಲಸ ಮಾಡಬೇಕಾದ್ರೆ ನಮ್ಗೇನು ಈ ಪರಿಕರಗಳಿದೆ ಅವು ಈಗ ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆ್ಯಪ್ಗಳು ನಾವೆಲ್ಲ ಮೊಬೈಲಲ್ಲೇ ಮಾಡ್ತಾ ಇದೀವಿ. ತಾಂತ್ರಿಕ ಹುದ್ದೆ ಆಗ್ಬಿಟ್ಟಿದೆ ಗ್ರಾಮ ಗ್ರಾಮಾಡಳಿತಾಧಿಕಾರಿಗಳು. ಇವನ್ನೆಲ್ಲ ಮಾಡಬೇಕಾದ್ರೆ ಎಲ್ಲಾನು ಮೊಬೈಲಲ್ಲೇ ಮಾಡಬೇಕು. ನಾವು ಕೇಳ್ತಾ ಇರೋದು ನಮಗೆ ಉತ್ತಮವಾದ ಒಂದು ಮೊಬೈಲ್ ನೀಡಿ. ಖಂಡಿತ ನಾವು ಸರ್ಕಾರ ಕೆಲಸ ಮಾಡೋಕ್ಕೆ ಇದ್ದೀವಿ, ಕೆಲಸ ಮಾಡೇ ಮಾಡ್ತೀವಿ, ಮಾಡಲ್ಲ ಅಂತ ಇಲ್ಲ, ಮಾಡ್ತೀವಿ. ಇದಕ್ಕೊಂದು ಕಾಲಾವಕಾಶ ಕೊಡಿ. ಸುಮಾರಷ್ಟು ಕೆಲಸಗಳೀಗ ನಮ್ಮ ಮೇಲೆ ಒತ್ತಡ ಹೇರಿ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತೀವಿ ನಾವು, ನಮಗೆ ಒಂದು ಸಾ ಕಾಲಾವಕಾಶ ಕೊಡಿ. ಉತ್ತಮವಾದ ಗುಣಮಟ್ಟದ ಕೆಲಸ ಮಾಡೋದಕ್ಕೆ ನಮಗೂ ಒಂದು ಈ ಭಯಭೀತಿ ನಿರ್ಮಾಣ ಆಗ್ದಿರಾ, ಒತ್ತಡ ಇಲ್ದಿರಾ ವಾತಾವರಣ ಸೃಷ್ಟಿ ಮಾಡಿ ಒಳ್ಳೆ ಕೆಲಸ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾವು ಈ ಮುಷ್ಕರದಲ್ಲಿ ಕೇಳ್ತಾ ಇದ್ದೀವಿ. ಈಗಲೂ ಏನಾದರೂ ನಮ್ಮ ಈ ಮುಷ್ಕರ ಇದುವರೆಗೂ ಯಾವುದೇ ಅಧಿಕಾರಿಗಳು ಬಂದು ನಮ್ಮ ಇದಕ್ಕೆ ಸ್ಪಂದಿಸಿಲ್ಲ, ಇನ್ನು ಉಗ್ರ ಹೋರಾಟ ಇದನ್ನ ಮಾಡಬೇಕಾಗುತ್ತೆ ಅಂತ ನಮ್ಮ ಮೂಲಕ ಸರ್ಕಾರಕ್ಕೆ ತಿಳಿಸ್ಕೊಡ್ತಾ ಇದ್ದೀವಿ.
ಎಲ್ಲೋ ಒಂದ್ ಕಡೆ ಸಚಿವರು ಹೇಳ್ತಾ ಇದ್ದಾರೆ, ವಿಲೇಜ್ ಅಂತ ಲೋಪದೋಷಗಳು ಏನೇನಿದೆ ತಗೊಳ್ಳಿ, ಅವ್ರ ಮೇಲೆ ಇದು ಮಾಡೋಣ ಅಂತ, ಅವ್ರು ನಿಮ್ಮನ್ನ ಭಯ ಹುಟ್ಟಿಸುವಂತಹ ಆಗ್ತಿದೆ.
ಅಲ್ಲ, ಮಂತ್ರಿಗಳು ಹೇಳಿ ಮಂತ್ರಿಗಳು ಹೇಳಿದಾರಂತ ಇದುವರೆಗೂ ನಮ್ಗೆ ಗೊತ್ತಾಗ್ಲಿಲ್ಲ. ಈಗ ಆಲ್ರೆಡಿ ಇರೋದನ್ನೇ ಏನು ಅವರು ಕೇಳ್ತಾ ಇದ್ದಾರೆ, ನೀಡ್ಲಿ, ನಾವು ಕೊಡೋದಕ್ಕೆ ಸಿದ್ಧ ಇದ್ದೀವಿ. ಅದರಲ್ಲಿ ಏನು
ಅಲ್ಲಲ್ಲ, ನಿಮ್ಮ ಮೇಲೆ ಈಗ ಮುಷ್ಕರ ಯಾರು ಮಾಡ್ತಿದಾರ ಅವ್ರ ಮೇಲೆ ಒಂಥರ ಭಯದ ಇದನ್ನ ಸರ್ಕಾರ ಹೇರ್ತಿದ್ಯಾ?
ನೋಡಿ, ನಾವು ರಾಜ್ಯಾದ್ಯಂತ ಎಂಟು ಸಾವಿರದ ಒಂಬೈನೂರು ಚಿಲ್ಲರೆ ಗ್ರಾಮ ಆಡಳಿತಾಧಿಕಾರಿಗಳಿದ್ದೀವಿ. ಅವರು ಎಷ್ಟು ಜನ ಇದರಲ್ಲಿ ಇದೆ ಆಗಿರುತ್ತೆ. ಸಹಜ ಕೆಲಸ ಮಾಡಬೇಕಾದ್ರೆ ತಿಳಿದೋ ತಿಳಿದಿರೇನೋ ಇನ್ನೊಂದು ಏನೋ ಆಗಿರುತ್ತೆ. ಹಾಗೆ ಅಂತ ಅದನ್ನೇ ಒಂದು ಇಟ್ಕೊಂಡು ನಮ್ಮ ಮೇಲೆ ದರ್ಪ ತೋರೋದು ಒಂಥರ ಅನ್ಯಾಯ ಅಲ್ವಾ? ಇದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ನಾನು ಕೇಳ್ತೀನಿ.